ಸೊಲ್ಮೇಲು ಪೊಲಿ ಪೊಲಿ ಆಜಾಲ ಪೊಲಿ ಈಜಾಲ ಪೊಲಿ ಎಲ್ಪತ್ತೇಲು ಜಾಲ ಪೊಲಿ ಪಂಚ ಪಾಂಡೇರ್ಕಲ ಪೊಲಿ ನಿತ್ಯ ದೇವೇರ್ಕಲ ಪೊಲಿ ಅಪ್ಪೆ ಬೆರಿಯೆ ಬಾಲೆಲು ಬನ್ನೆಂಗೆ ಬರುಡು ಪೆರಡದೆ ಬೆರಿಯೆ ಕಿನ್ನಿಲು ಬನ್ನೆಂಗೆ ಬರುಡು ಪೇರು ಉರ್ಕರ್ನೆಂಗೆ ಉರ್ಕರುಡು ಕಡಲ ಸಿರೆ ಮಗರ್ನೆಂಗೆ ಮಗುರುಡು ಬಲಿಪ ಬೀಲೋಡು ಬರುಡು ಕುದುಕ ಕೂಲಿಯಿಡು ಬರುಡು ಮಧುಪಲ್ಲು ಪೊನ್ನಗು ತರೆ ಬನ್ನೆಂಗೆ ಬರುಡು ಕೆರ್ಮಲು ಪೊನ್ನಗು ಮಿರೆ ಬನ್ನೆಂಗೆ ಬರುಡು ಎಂಕಲ್ನ ಜಾಲಿಗೆ ಪೊಲಿ ಬರುಡು ಪೊಲಿ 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 ಪೊಲಿ. ಉಂದು ತುಳುವೆರ್ನ ಜಾಲ ಪೊಲಿ. ಆನಿದ ಕಾಲೋಡು ಕೋಡಿಡ್ದು ಕೊಟ್ಟಾರೆ ಮುಟ್ಟ ಬೆನ್ನಿ ಬೆಂದದು ಸೋಣ ಕರಿದು ಕನ್ಯ ಬನ್ನಗ ಕೈ ಬುಲೆ ಒಂದು ಬನ್ನಗ ಪುನಿಟ್ಟು ಉಂತುದು ಕೈ ಕೋಲುಡು ಕೈ ಪಾಪಾದು ಚೌತಿದಾನಿ ಕೊರಲು ಕಟ್ಟದು ಕೊರಲು ಪಾಡ್ದು ಐಡ್ದು ಬೊಕ್ಕ ಓಡೆ ಮುಟ್ಟ ಅಂದು ಪನ್ನಗ ಕನ್ಯೊಡು 15 ಪೋನಗ ಕೈ ಕೊಯ್ಯರೆ ಆ ಅರೆ ಪರ್ಂದು ಕೈನೆ ಕೊಯ್ದು ದರ್ತದು ಅಪಗನೆ ಬೇಯ್ಪಾದು ಉಂತಿನ ಕಾಲದ ಪುಂಡಿ ಅರಿನು ಬೇಯ್ಪಾದು ತೆಲಿಪರ್ತಿನ ಕಾಲದ ನೆಂಪು ಮಲ್ತನ ಅಂಡ ಇನಿತ್ತ ಜಾಲ ಪೊಲಿ ದಾದ. ಆನಿ ಪರ್ಬದ ಪೊರ್ತುಡು ಬೈತ ಮುಟ್ಟೆಗೆ ತುಪ್ಪೆಗೆ ಕೈಕ ಪೆತ್ತ ಕೈಕಂಜಿಲೆಗೆ ಆ ತುಡರು ತೊಜಪ್ಪಾದು ಕಂಡೊಗು ತುಡರು ದೀದು balindra ನು ಲೆತ್ತದು ಪೊಟ್ಟುಗಟ್ಟಿ ಬೆಲ್ಲದ ಗಟ್ಟಿ ಆ ತಿಂತಿನ ನೆಂಪು ತೂಣುನ್ನ ಅಂಡ ನಿಜವಾದ ಆನಿದ ಜಾಲ ಪೊಲಿಟ್ಟು ಇತ್ತಿನಂಚಿನ ಪೊಲಿತ್ತ ಫಲ ಐಡ್ದಾತ್ರ ನಮ್ಮ ಆರೋಗ್ಯ ಇನಿಮುಟ್ಟಲ ದೇವೇರ್ ನಂಕ್ ಕಾತೊಂದು ಬೈದೇರು ಪಂಡ ತಪ್ಪತ್ತು. ಅಂಚಿತ್ತಿನ ಹಿರಿಯರು ಲೇದಿನಂಚಿನ ಜಾಲ ಪೊಲಿ ಪೊಲಿ ಪನ್ಪಿನೆಟ್ಟೆ ಬೆತೆ ಬೇತೆ ಅರ್ಥ ಉಂಡು ತುಳು ಭಾಷೆಗೆ. ಆ ಆಯೇ ಮಲ್ಲ ಪೊಲಿದೀಯೇ ಎಂದಲ ಪನ್ಪೇರು ಮೋಸ ಮಲ್ತಿನೆಕ್ ಸಾಲದೆ ತೊಂದು ಕೊರ್ಜೆಂದಾಂಡ ಆಯಾಗ ಪೊಲಿದೀಯೇ ಎಂದು ಪನ್ಪೇರು. ಏರ ಅಂಡಲ ಬೊಡ್ಚಾಂದಿನ ಮಲ್ತೇರುಂದಾಂಡ ಆಯಾಗ ಸರಿಟ್ಟು ನಾಲ್ ಜನ ಆ ಪತದ ಬೆರಿಕ್ ಪಾಡಿಯೇರುಂದಾಂಡ ಆಯಾಗ ಸರಿಟ್ಟು ಪೊಲಿ ಬೂರುನು ಒಂದು ಪನ್ಪೇರು. ಅಂಡ ಈ ಪೊಲಿ ಜಾಲ ಪೊಲಿ ದಾದ ಅಂದು ಕೇಂಡ ನಮ ಬೈಬಾರು ದಿಂಜಿನಾಗ ನೆತ್ತ ಆನೆದ ಅಡಿಟ್ಟೆ ಬಾರು ದರ್ತದು ಪೇಜಿ ಪಾಡ್ದಿನ ಬಾರು ದರ್ತದು ಆನೆದ ಪಡಿತ್ತ ಕರಿಕ್ ಮುಟುನಾಗ ಒಂಜಿ ಕರಿಕ್ ಮುಟುಂಡ ಒಂಜಿ ತಾರಯೇ, ರಡ್ಡು ಕರಿಕ್ ಮುಟುಂಡ ರಡ್ಡು ತಾರಯೇ, ಮೂಜಿ ಕರಿಕ್ ಮುಟುಂಡ ಮೂಜಿ ತಾರಯೇ ಆ ಪಡಿತ್ತ ನಾಲು ಕೋಂಟುಲೆಗ್ ಆ ಮುಟ್ಟಾದು ದರ್ತದು ತಾರಾಯಿ ದರ್ತದು ಐಡ್ದು ಬೊಕ್ಕ ಪೊಲಿಲೈದಿನಂಚಿನ ಪೊರ್ಲು ತುಪ್ಪೆ ಪಾಡ್ದು ಸಿರಿದೀನಾಗ ಪೊಲಿಲೈದಿನಂಚಿನ ಪೊರ್ಲು ಬೈ ಮುಟುದು ಬೈತ ಮುಟ್ಟದ ಆ ಕುಬಲ್ಡು ಉಂತೊಂದು ಆ ಪೊಲಿಲೈದಿನಂಚಿನ ಪೊರ್ಲು ಊರಿಡೀ ಕೇನೆಂಗೆ ಆ ಎಂಕಲ್ನ ಜಾಲಗೆ ಪೊಲಿ ಬರೋಡು. ಪೊಲಿ ಎಂದು ಪನ್ನಗ ಸಮೃದ್ಧಿ, ಪೊಲಿ ಎಂದು ಪನ್ನಗ ಎಚ್ಚೆಲ್ಮೆ, ಅತ್ತಿಡ ಉರ್ಕರೊಂದು ಬರೋಡು ಇಂಚಿತ್ತಿನ ಒಂಜಿ ಆ ಆಶಯನು ದಿವೊಂದು, ಆ ಬಯಕೆಲೆನು ದಿಯೊಂದು, ಅಂಗಲಪ್ಪುನು ದಿವೊಂದು, ಆ ಬೈಬಾರಡು ಮಕ್ಕರೆಂಕದು ಬದುಕೊಂದಿತ್ತಿನ ಆ ಕಾಲದ ಆ ಜಾಲ ಪೊಲಿ ಇನಿಕಾಣಗ ಎಂಚಾತಡು ಲೆಪ್ಪು ಕೊರ್ಲೆ Pattanga ಪಾಡ್ಲೆ MRPL ONGC Pattanga ಇನಿ ಪಟ್ಟಾಂಗದ ಕಟ್ಟೆಡು ರಡ್ಡು ಜನ ಗಟ್ಟಿದ ಬಿನ್ನೆರುಲ್ಲೇರು ಬೆನ್ನಿದ ಕಲಟ್ಟು ಬೆಂದು ಬೆಂದದು ಆ ಪಿಂದು ಪಿಂದದು ಕೊಂಬುಡು ಲಾಂಬು ಕೊಡಿದಿನಂಚಿನ ನಮ್ಮ PK ಸದಾನಂದೇರು ಪಡುಬಿದ್ರಿದ್ದಾರೆ. ಬೊಕ್ಕ ಯಕ್ಷಗಾನದ ಕಲಾ ಅಂಚೆನೆ ಬೆನ್ನಿದ ಕಲಟ್ಟು ಬೆಂತಿನ ಆ ಭಾಸ್ಕರ್ ಪಡುಬಿದ್ರಿ ಮೊಕಲ್ನ ಒಟ್ಟುಗಿನಿ Pattanga ಇತ್ತೆ ದುಂಬುದ ಆ ಜಾಲಪೊಲಿ ಎಂಚ ಇತ್ತಡು ಎಂದು ಪಣದು ಆನಿದ ಕಾಲೊಡ್ದು ಬರ್ಕ ಆ ಏನಿ ಕಾಲದ ಮುಟ್ಟುನು ಗೆನಿತೊಂದು ಪೋಪಿನಂಚಿನ ಆ ಮಲ್ಲಾದಿಗೆದ ಮಲ್ಲ ನರಮಾನಿ ಇನಿಕುಲ ಆ 75 ವರ್ಷ ಕರೀದಿಂಡಲ ಗಟ್ಟಿ ಮುಟ್ಟುದ ಲಟ್ಟ ಜವನಲಕ ನಮ್ಮ ಎದುರು ಕುಲ್ದಿನಂಚಿನ PK ಆ ಸದಾನಂದೇರು ಪಡುಬಿದ್ದಿರಿದ್ದಾರೆ. ಮುರ್ತದಾರೇರ್ನ ಸಂಘದ ಜಿಲ್ಲೆದ ಆ ಗುರ್ಕಾರ್ಯ ಅದು ಇನಿ ಮುಟ್ಟಲ ಆ ಮುರ್ತೆನು ಮಲ್ತೊಂದು ಆ ಬೆನ್ನಿದ ಬೇಲದ ಒಟ್ಟುಗು ಪೆತ್ತ ಕೈ ಕಂಜಿಲೇನು ಆ ತೂವೊಂದು ಅಂಚೆನೆ ತನ್ನ ಉದ್ಯಮೇನು ಉದ್ದಿಮೇನು ಮಲ್ತೊಂದು ಉಪ್ಪುನಾರು ಜೋಕುರು ಬಾಲೆಲೇನು ಪುಲ್ಯಲ್ಲೇನು ಬುಲೆಪಾದು ಬಾರಿ ಪೊರ್ಲುಡು ಪೊರ್ಲುದ ಆ ಕೂಡು ಕುಟುಂಬದ ಸಂಸಾರಡು ಬೈದಿನಾರು. ಅರೆ ಇಲ್ಲಡೆ ವಾಪೊರ್ತುಡು ಪೊಂಡಲ ಅಲ್ಪ ಆ ಬೆಚ್ಚ ಬೆಚ್ಚ ಆ ಬುರಿದ ಕಂತಿನಂಚಿನ ಆ ಪೆತ್ತದ ಪೇರು ಅಂಚನೆ ಆ ಸಿರ್ಕ್ ಆ ದೆತ್ತದ ಕಂತಿನಂಚಿನ ಆ ಕಾಂಡೆದ ಪೊರ್ಲುದ ಆ ಚೀಪೆ ಕಲಿ ಅಂಚನೆ ಕೋರಿದ ಊರುದ ಕೋರಿದ ಕಜಿಪುದ ಒಣಸು ತೂಣುಂದಾಂಡ ನಿಜವಾದ ಆನಿದ ಬಲಿಚಕ್ರವರ್ತಿ ಬಂಗಾರು ಬೀಲದ ಕರಿಯ ಕೆಬಿತ ಕೆಂಚಿ ಮೋನೆದ ಪಂಚೋಣಿ ಕುದುರೆ ವಾಮದ ನೇಮುಗು ಆ ವಾಮದ ಬಟ್ಟೆರೆ ಕುದುರೆಗೆ ಪಟ್ಟದ ಕುದುರೆ ಪನ್ಪಿಂಚಿತ್ತಿನ ಆನಿದ ಐತ ಸಿಂಗಾರದ ಆ ಕುದುರೆನು ಆ ನೆಂಪು ಮಲ್ತೊಂದು ಕಾಕಿ ಕಟದ ಕರ್ಬಾಸದ ಐದಿನಂಚಿನ ಆ ಬಲಿಚಕ್ರವರ್ತಿನ ಕಾಲದ ಬೆನ್ನಿದ ಬದುಕು ನೆಂಪಾಪುಡು ಅಂಚಿತ್ತಿನ PK ಸದಾನಂದೆರಡ ಆ ನಮ್ಮ ಸುರುತ್ತ ಪಟ್ಟಾಂಗವನ್ನು ಸುರುಮಲ್ಪುಗ ಆ ಏನಿ ಕಾಲದ ಕಟ್ಟದ ಜಾಲ ಪುಲಿತ ಕತೆದಾದ.
ಜಾಲಪೊಲಿ ಪನುಂಡ ನಮ್ಮ ಭಾರಿ ಬಂಗ ಬತ್ತದು ಕಂಡ ಕರೆಕಲೇನು ಮಾತ ಆ ಪಗ್ಗುಡು ಪದ್ನೆಣ್ಮ ಪೋಣ ಪಾಡಿ ನೇಜಿ ಸುಗ್ಗಿಡು ನಾಲೇರು ಮಾಧಾದು ಐಕ್ ಮೂರ್ತ ಮಲ್ತಿಂಚಿತ್ತಿನ ಪೊರ್ತುಡು ಪಾಡಿ ನೇಜಿ 30 ದಿನ ಅದು ಕೆಲವು ಅಕೇರಿದ ಮಸ್ತ್ ಬುಲೆಚರು ಕೊರ್ಪಿನ MT ಇತ್ಯಾದಿ ಮಾತ ಅಜಿಪದಿನೊಟ್ಲ ತೇತಿ ನೇಜಿಡು ಅಡಿನೀರ ನೇಜಿಡು ಮತ ನೇಜಿಲೇಂಪುರ ಕಲೆತದು ಆ ಪೊಡಿಕ್ ದತ್ತದು ಸುರ್ತ ಬರ್ಸೋಗೆ ಆ ಮುರ್ಕೊಂಚೈತನ ಕಂಡೊಲೆಗ್ ಬೇಗನೆ ನಡುದು ಮತ ಕಾತು ಕುದ್ದುದು ಆ ಏತೇ ಬೊಲ್ಲ ಮುರ್ಕೊಂಡು ತೋಜಿನ ತೇತಿನ ನೇಜಿದ ಬಬುಲೆಪಾಯಿನ ನೇಜಿ ವಾ ಬೊಲ್ಲಗುಲ ಪೋತುಜಿ ಅವು ದಾಲಾತಿಜಿ ಅಂಚ ಮಾತ ಇತ್ತದು ಅವೇನು ಬುಲೆಪಾದ ಬುಲೇನು ಮಾತ ಪುಲ್ಲೆ ಪುಡಾದು ಗಾದೆ ಉಂಡು. ಆಟಿಡು ತೆಡಿಲು ಬತ್ತನು ತೋಜಿಂಡ ಅಟ್ಟ ಪೊಲಿವು ಸೋನೋಡು ತೆಡಿಲು ಬತ್ತಂಡ ಸೊಂಟ ಪೊಲಿವು ಒಂದು ಪನಂಡ ಆಟಿಡು ನಡಿನ ಪುಲ್ಲೆ ಪುಡಾದು ಬನ್ನಗ ಕನೆ ಬತ್ತಂಡ ತೆಡಿಲ್ಡು ಕುಡಾತು ಪುಲ್ಲೆ ಪುಡಾದು ಬರ್ಪು. ಸೋನೋಡು ಮಿನಿ ಬತ್ತಂಡ ಪೊಟ್ಟೆಯಾದ ಪಾಯಕೇಲು ಬರ್ಪಿನ ಪೊರ್ತುಡು ಅವಡಿಗೆ ಕನೆ ಬತ್ತಂಡ ಆಯನ ನಿರ್ನಾಮ ಒಂದು ಲೆಕ್ಕ. ಅಂಚಿತ್ತಿನ ಬುಲೆತ್ತ ಬಗ್ಗೆ ಲಕ್ಷಣ ಬುಲೆಕಲ ಅಂಚೆನೆ ಬರ್ಸೋಗುಲ ಕಾಲೋಗುಲ ಮಾತ ಒಂಜೆಕ್ಕೊಂಜಿ ಹೊಂದಾಣಿಕೆ ಎತ್ತಿನೆಡು ಬಾಡಾದು ಅವೇನು ಮಾತ ದೇವರ ನಿಮಿತ್ತ ದೀದು ಕೋರಿ ಕಂಡೋಗು ಕೊಡಿಪು ಒಂದು ಕಾಪು ದೀನಗಲ ದಾದ ಮಲ್ಪುಣ ಪನ್ನಗ ಅವೇನು ಕಾಪು ದೀದು ಐಕೊಂಚೂರು ನೀರು ಪಾಡ್ದು ಆ ಮುಡೈ ಮೂಕುಡ್ದು ಕೈ ಮುಗಿದು ಬಡಕೈ ಪುನಿಮಿತ್ತ ಉಂಚಿತ್ತನ ಪೊರ್ತನಗ ದೇವರೇ ಈರೇ ಕಾಪುಲಿ ಎನ್ನ ಕೆಲಸ ಮಲ್ತೆ ಎಂದು ಬಣದು. ಒಂದು ಏಪ ಬನ್ನಂಡ ನಮ್ಮ ಬೆನ್ನಿ ಬೆಂದಿಂಚಿತ್ತಿನ ಕಾರ್ತಿದ ಕೈನು ಕೊಯ್ದು ಅವೇನು ನೀರನೇ ಜಾಣಂತುಜಿಲ್ಲ ನೇಜಿ ಪೌಡರಿಗೆ ಆ ನೀರನೇಜಿ ಪಂಡದು ಕೆಯ್ಯಿ ಪಂಡದು ಎನ್ನಂದೆ ಅವೇನು ತುಂಬುದು ಕನ ಬತ್ತದು ಕೆಸರು ಇತ್ಯಾದಿ ಮೋನಿಡು ಜಪುಡ ದಾಂಡಲ ಪೇಜಿ ಪಾಡ್ದು ನೀರು ಜತ್ತಿ ನೇಡ್ದು ಬೊಕ್ಕ ಆ ಕೆಯ್ನು ಆನೆಗೆ ದರ್ತದು ಮಾತ್ಯರಪ್ಪ ಒಟ್ಟು ಕೂಡ್ದು ಆಯ್ತು ಅರಬೈ ಅರಾದು ಐಟ್ರ ಬೊಕ್ಕ ಆ ಕರಿಕ್ ಆ ಮುಟ್ಟು ಚಿತ್ರ ಪೊರ್ತುಡು ಅವೇನು ತಾರೆ ದರ್ಪಣಲುಂಡು ದರ್ತಿ ತಾರಾಯನ ಮಾತೆರಪ್ಪ ಒಟ್ಟು ಕೂಡ್ದು ಮಕ್ಕನ್ ಮಣದು ತುವಂದು ಅಟ್ಟೆ ಬೈದು ಕುದ್ದೊಂದು ಬೆಲ್ಲ ತುಂಡುಲ ದರ್ತಿ ತಾರಾಯ್ದ ತುಂಡುನ್ನ ತಿನ್ನದು ಭಾರೀ ಸಂತೋಷುಡು ನಮ್ಮ ಸಂಕಮಾರು ಪನ್ ಲೆಕ್ಕ ಆ ಪೊಲಿ ಪಾಡುಂಚಿತ್ತಿನ ಕ್ರಮ ಇತ್ತು. ಏಪ ಪಾಡಿಂಚಿತ್ತಿನ ಪೇಜಿ ಅರ್ಧವಾಸಿ ಮುಗಿನಾಗ ಒಂಜಿ ಪೊಲಿ ಪಾಡ್ನು, ಕುಡ ಒಂಜಿ ಪೊಲಿ ಒಂತೆ ಉಪ್ಪುನಗ ಪಾಡ್ನು, ಬೊಕ್ಕ ಮೂಜಿನೇ ಪೊಲಿ ಬಣ್ಣ ಅಕೇರಿದ ಮದುಮಲ ಮಾಡ್ತೀನಿ ಗೆತ್ತದು ದರ್ಪುನಗ ಮುಟ್ಟೆಡೆತ್ತಿನ ಗುರ್ಕಾರೆ ಆ ಪಾಡಿಂಚಿತ್ತಿನ ಮುಟ್ಟೆದ ಮುಟ್ಟೆಗೆ ಕುಬಲ ಪಾಡಿನ ಪೊರ್ತುಡು ಆಯೆ ಮಾತೇರ್ನ ಮೈಪುದ ಸೂಡಿ ತೀರ್ಥ ಪಾಡ್ಲಿ ಅರಬಾಯಿನ ಅರವನೇನು ಬಿಡ್ದು ಆ ಜಾಲ ಬಲಿ ಈ ಜಾಲ ಬಲಿ 27 ಜಾಲ ಬಲಿ ಪಂಚ ಪಾಂಡೇರ್ಕಲ ಬಲಿ ನಿತ್ಯ ದೇವರ್ಕರ ಬಲಿ ಅಂಚೆನೆ ತುಪ್ಪೆ ಪಾಡೋಡು ಸೀರೆ ದೀವೋಡು ಬೈಮುಟ್ಟೋಡು ಅಪ್ಪೆ ಬಿರೋಡು ಬಾಲೆ ಬತ್ತಿ ಲೆಕ್ಕ ಬರೋಡು ಪೆತ್ತರೋಡು ಕಂಜಿ ಬತ್ತಿ ಲೆಕ್ಕ ಬರೋಡು ಸೂದ್ಯ ಬರೋಡು ನೂಲು ಬತ್ತಿ ಲೆಕ್ಕ ಬರೋಡು ಪಿಜಿನ ದಾರೆ ಬತ್ತಿ ಲೆಕ್ಕ ಪೇರು ಉರ್ಕಾಯಿ ಲೆಕ್ಕ ಬರು ಕಡಲಾ ನೀರು ಹೆಚ್ಚಿ ಲೆಕ್ಕ ಹೆಚ್ಚೋಡು ಬಣ್ಣದು ವರಾನೆ ಪೊಲೆಚ್ಚಿದ ಪೊಲಿ ಪೊಲಿ ಏನು ಪನ್ನಾಗ ಮಾತೆರ್ಲ ವರಾನೆ ಪೊಲಿ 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 ಪಂಡು ಊರುಗು ಇಡೀ ಕೇನುಂಚಿತನ ಸೊರಕು ಕುಡ ಒಂಜಿ ಕೋಡಿದ ಕುಲ್ ದರ್ಪುಣ ಕಲ್ನ ಪುಲಿ ಏಪ ತೇರುಂಡು ಕೇನುಂಡು ಅಕಲ್ನ ಪೇಜಿ ಪಾಡಿನ ಮುಗಿದಿಜಿ ಮುಡಾಡು ಮುಗಲಾಪುಂಡು ಬರ್ಸ ಕರೆ ಕಟ್ಟುಂಡು ನಮ್ಮ ಬಾರನು ಒಟ್ಟು ಮಲ್ತು ಉಲಾಯ್ ಪಾಡ್ದು ಕೂಡ ಅಕಲ್ಲೆಕ್ಕ ಪೋದು ಮಾತೇರಪ್ಪ ದರ್ತದು ಪತದು ಮುಟ್ಟೆ ಮಲ್ಪರೆಗ್ ಆ ಬೇನೆ ಬೇಸರ ಇಜ್ಜ ಅಂದೆ ಸಕಾಯ ಮಲ್ಪೊಂಚಿತ್ತಿನ ಒಂಜಿ ಮನೋಭಾವನೆ ಐಕೆ ಮತ್ತೊಡು ಮಾತೆರ್ಲ ಬೆನ್ನಿ ಬೆನ್ಪಿಜ್ಜಿನ ಪೊರ್ಲು ಬೋಲ್ಯದ ಒಂದು ಇನಿ ಏರೆಡಲ ಆನ್
ಹ್ಮ್ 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 ಅಂದ್ ಆನಿದ ಜಾಲಪೊಲಿ PK ಸದಾನಂದೇರು ಬಾರಿ ಪೊರ್ಲುಡು ಪೊಲಿತ ಒಂದು ಪಂಡೇರು. ಭಾಸ್ಕರಣ್ಣಗ ಕೊರೋಟ ದುಂಬು ಒಂಜಿ ಲೆಪ್ಪುಂಡು. ಹಲೋ.
ಹಲೋ ಸೊಲ್ಮೆಲು.
ಸೊಲ್ಮೇಲು ಏರಣ್ಣ?
ಯಾನ್ ದಿಕ್ಕುನೇರ್ ಪಾತೆರ್ನಿ.
ಡಿಕುನ್ನೇರು ಒಲ್ತುರ್ದು
ಯಾನ್ ಪಿದಯೂರ್ದು
ಇತ್ತ ಓಲುಲ್ಲಾರಿ ಇದು?
ಅಬುದಾಬಿ.
ಅಬುದಾಬಿಡ್ ಕುಲೊಂದು ತುಳುವೆರ ಜಾಲಪೊಲಿನ ನೆನ್ಪು ಮಲ್ತೊಂದುಲ್ಲಾರು ಪನ್ಲೆ.
ಅಂದ್ ಇತ್ತ ಜಾಲಪುಲಿ ಪಂಡ ಬಾನೋಗ್ಲ ಭೂಮಿಗ್ಲ ಏತ್ ಎತ್ತು ವಾಸ ಉಂಡು ಆತ್ ಎತ್ತು ವಾಸ ಆದ್ ಬೈದುಂಡು.
ಆತೆ.
ದಾಯೆಗ್ ಪಂಡ ಇತ್ತೆ ಕಂಡೊಡ್ದೆ ಮಿಲ್ಲ್ ಪೋಪಿನ ಕಾಲ ಬೈದುಂಡು.
ಹ್ಮ್
ಜಾಲಗ್ ಮಸ್ತ್ ಎತ್ತುನ ಬಾರಿ ಬಂಗ ಆತುಂಡು.
ಹ್ಮ್
ಮಿಷಿನ್ ಜತ್ತುಂಡು ತರ್ಪಲ್ ಅವ್ಲೇ ಪಾಡ್ದು ಅಲ್ತೇ ಗೋಣಿ ದಿಂಜನ ಅವ್ಲೇ ಮಿಲ್ಲಿಡ್ ಪೋಂಡು.
ಆತೆ ಏತ್ ಮಲ್ಲ ಒಂಜಿ ಗತಿಗೆಟ್ಟಾತೆ.
ಇತ್ತೆ ಅವೇ ಆ ಬಾರಗ್ ನಮ್ಮ ಎಂಚಿನ ದುಂಬು ಕೊರ್ಪಿನ ಮರ್ಯಾದೆ ಅವು ದಾಲ ಇಜ್ಜಿ.
ಹ್ಮ್
ಇತ್ತೆ ಗೋಣಿ ದಿಂಜಾಂಡ ಅಲ್ತೇ ಪೋಂಡು, ಜಾಲು ತೂಯರನೇ ಇಜ್ಜಿ.
ಬೈಲಾಲ್ಪನೆ
ಬೈ ಗೊಬ್ಬರದ ಲೆಕ್ಕ ಆತುಂಡು.
ಅಂದ್ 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 ಅಂದ್
ದಾದೆಕ್ ಪಂಡ ಬೈಕ್ ದುಂಬುದ ಬಿಲೆನೇ ಇಜ್ಜಿ. ದಾಯೆ ಪಂಡ ದುಂಬು ಒಂಜಿ ಮುಟ್ಟೆದ ಪೊರ್ಲು ತೂಪಿನ ಇನಿ ಬೈ ಅವ್ಲೇ ಕುಂಬಾದ್ ಪೋವೊಡು ಗೊಬ್ಬರದ ಲೆಕ್ಕ.
ಆತೆ. ಛೇ, ದುಂಬುದ ಒಂಜಿ ಬೈತ ಮುಟ್ಟೆ ಮುಟ್ಟುನ ಪೊರ್ಲೆಂಚಿನ
ಅಂದ್ ಬೈತ ಮುಟ್ಟೆ ಪಾರ ಬಾರ್ ಪಾರವನ ಜಾಲಡ್ ಅವು ಪೂರ ತೂನಗ ಪೊರ್ಲು ಇತ್ತು.
ಅಂದಪ್ಪ
ನಾಂಡ ಇತ್ತೆದ ಕಾಲೊಡು ಖಾಲಿ ಒಂಜಿ ಮಲ್ದೆನ ಬುಲೆ ಪಂಡದ ಆತೆ ಅತ್ತಂದೆ
ಅಂದ್
ಬೊಕ್ಕದ ದಾಲ ಇತ್ತ ಕ್ರಮಕ್ಕುಲು ದುಂಬು ಇತ್ತಿನ ಇತ್ತೆ ದಾಲ ತೂಯೆರೆ ತಿಕ್ಕುಜಿ.
ಇಜ್ಜಿ ಮಲ್ಪರೆ ಆಪುಜಿ ಅವಲ ಯೋಡ್ದ ಯೋಡ್ದ ಕಾಲೋಡಂತೂ ಪನ್ಪಿನನೆ ಬುಡ್ಚಿ
ಬೊಕ್ಕ ಆಪುನ ಇಜ್ಜಿ. ಅವೇ ಆ ಮಿಷಿನ್ ಬತ್ತಂಡ ಒಂಜಿ ಐನ್ ಗೋಣಿ ಪತ್ತುನ ಜನಲ ಆತ್ ಬಂಗ ಆಗ್ತದೆ.
ಅಂದ್ ಅಂದ್ ಜಾಲಿಡು ನೆಟ್ಟೆ ಕಂಡೊಡೆ ತರ್ಪಾಲ್ ಪಾಡ್ದು ಅಡೆಗೆ ಪಾಡುನತ್ತ ಗೋಣಿಗ್.
ಅಂದಂದ್
ಅಂಚ
ಅವು ನುಂಗಾಯರ್ಲಜ್ಜಿ. ಆವು ಸೊಲ್ಮೆಲು.
ದುಂಬು ಸೊಲ್ಮೇಲು ಸೊಲ್ಮೇಲಣ್ಣ. ಐತೆ ಸದಾನಂದೇರ್ ನಂಚಿನ ಕಲ್ನ ಪಾತೆರ ಕೇನ್ನಾಗ ನಂಕ್ ಆ ಮೇ ಇರ್ಮೇನ ಆಪುಂಡು. ದಯಪನ್ನಾಗ ಆನಿದ ಆ ತುಳುವೇರ್ನ ಆ ಬಂಗಾರು ಬದುಕು ಅವು ಅವು ಮಕ್ಕರೆಂಕಾಡು ಮಣ್ಣು ರೆಂಕಾಡು ಮಣ್ಣುಡೇ ಜೆತ್ತೊನಾಡು ಬೋಡ್ಡ ಅಂಡ ಐಟು ತಿಕ್ಕದಿನಂಚಿನ ಒಂಜಿ ಸುಖ ಐಟು ತಿಕ್ಕದಿನಂಚಿನ ಆರೋಗ್ಯ ಇನ್ನು ತಿಕ್ಕರೆ ಸಾಧ್ಯಜ್ಜೆ ಒಂದು ತುಳುವೇರ್ನ ಪೊಲಿ. ಭಾಸ್ಕರಣ್ಣ.
ಹಾಂ,
ಇತ್ತೆ ಇನಿ ಇರಿಗೆಂಚ ತೋಜುಂಡು ಸಾಗೋಳಿದ ಪನ್ನಾಗ ಕೆೈ ಬೈ ಬಾರಂದು ಪನ್ನಾಗ ಆ ಇರಿಗೆಂಚ ತೋಜುಂಡು ಇನಿತ ಸ್ಥಿತಿ ಇತ್ತ ಡಿಕುನ್ನೇರು ಪಂಡೇರು ಆ ಒಡೆಮುಟ್ಟ ಅಂದು ಪನ್ನಾಗ ಆ ದುಂಬು ಪಿಜಿನ ದಾರೆದಲ್ಕ ಕೈ ತುಂಬೊಂದು ಪೋದು ಜಾಲ್ಗ್ ರಡ್ಡು ಪೇಜಿ ಪಾಡ್ದು ಆನೆ ದೀದು ಆ ಆನೆಗ್ ಸುಡಿ ಮಾಡ್ತದು ಆ ರಡ್ಡು ಮೇಯ್ಟುಲ ಮೂಜಿ ಮೂಜಿ ನಾಲ್ ನಾಲ್ ಜನ ಪೊಂಜೋಲು ದರ್ಪುನ ಪೊರ್ಲು ಆ ಕಂಡೋಗು ಕಂಡೊಡ್ದು ಮಿತ್ತು ಪೋನಾಗ ಜಾಲಡು ಮುಟ್ಟುಪಾಡೊಂದು ಪೋರೆ ಬಲ್ಲಿ ಆ ಅಂಚಿತ್ತಿನ ಪುರ ಒಂಜಿ ಐಕ್ ಅಂಬೆಡ್ತು ದಿನೋಲ ಅಂಬೆಡ್ ಪೋಡು ಜಾಲ್ಗ್ ಅಂಬೆಡ್ ದಿನ ಜಾಲಡು ಆ ಬರ್ಸ ಬರ್ಪಿನಂಚಿನ ಪೊರ್ತುಡು ಅವೇನು ಪೊಲಿಮನೆಟ್ಟು ಪೊಲ್ತದು ಆತು ಶೋಕುಡು ಜಾಲು ಮಲ್ತದು ಇಂತಲೆಕ್ಕ ಕಾಂಕ್ರೀಟ್ದ ಜಾಲತ್ತು ಆರೋಗ್ಯ ಗೋಮಾತ ಬೋಡ ಅಂಚಿತ್ತಿನನೇ ವ್ಯವಸ್ಥೆಡು ದುಂಬು ಬೈದಿನಂಚಿನ ಒಂದು ಇರೆಗೆಂಚ ತೋಜೋಣ.
ಇತ್ತೇನು
ಕಾಲಹಾಳಾಂಡು ಎಂದು ಒಂಜಿ ಪಾತೆರ ಉಂಡು. ನಿಜವಾದ ಕಾಲಹಾಳಾಪಿನತ್ತು ಕಾಲಹಾಳ ಒಡ್ಡ ಸೂರ್ಯೋದಯ ಸೂರ್ಯಾಸ್ತ ಪುರ್ತುಡಾವರಬಲ್ಲಿ ಅಪ್ಪ ಕಂಡ ಕಾಲಹಾಳ ಎಂದು ಪುದರ್. ಅಣ್ಣ ಸೂರ್ಯೋದಯ ಆ ಪೊರ್ತುಗೆ ಆಪುಂಡು, ಸೂರ್ಯಾಸ್ತಲ ಆಪುಂಡು, ಬರ್ಸಗಾಲಲ ಪೊರ್ತುಡು ಬರ್ಪುಂಡು, ಚಳಿಗಾಲಲ ಬರ್ಪುಂಡು, ಸೆಕೆಗಾಲಲ ಬರ್ಪುಂಡು. ಒಂದು ಕಾಲಗೂ ಸಂಬಂಧ ಪಡೆಯನ. ಅಪಂಡ ಕಾಲಹಾಳಾಯಿನೆ ಪನ್ನಗ ಜನಕುಲ್ಲ ಆಚಾರ ವಿಚಾರ ಹಾಳಾಂಡು, ಆಚಾರ ವಿಚಾರ ಸಮಾಜ, ಆಚಾರ ವಿಚಾರ ಸಮಾಜದ ಸಮಾಜದ ಸ್ವಾಸ್ಥ್ಯ ಹಾಳಾಪುಂಡು. ಸಮಾಜಡು ಸ್ವಾಸ್ಥ್ಯ ಹಾಳಾಂಡ ಕಾಲ ಹಾಳಾಂಡು ಎಂದು ಜನಕುಲ್ ಪನ್ಪಿನಿ. ಕಾಲ ನಿಜವಾದ ಹಾಳತ್ತು. ಆನಿದ ಕಾಲಗುಲ ಈ ಕಾಲಗುಲ ಇತ್ತಿನಂಚಿನ ಜನಜೀವನನೇ ಕಾರಣ ವಿನಃ ಕಾಲ ಹಾಳಾತಿನತ್ತು. ಇತ ಬೆನ್ನಿ ಬೋಡಾ ಬೊರ್ಚ ಪನ್ಪಿನಂಚಿನ ಪ್ರಶ್ನೆ ಉಂಟು. ಬೊರ್ಚಿಂದು ಏರ್ಲ ಪನ್ಪುಜೇರು, ದಾಯ ಬೊರ್ಚಿಂದು ಪನ್ಪುಜೇರು ಬಂಡ ಕೃಷಿತೋ ನಾಸ್ತಿ ದುರ್ಭಿಕ್ಷಂ. ವಾ ಊರುಡು ಕೃಷಿ ಆಪುಜ ಅವಳು ದುರ್ಭಿಕ್ಷ ಉಂಡು ಒಂದು ಅರ್ಥ. ದುರ್ಭಿಕ್ಷ ಆಪುಣೆ ಬರ್ಸ ಬತ್ತು ಜಿಡ ಎಂಚ ಆ ಊರಿಗೆ ಬರಗಾಲನೆ. ಬರ್ಸನು ಆಶ್ರಯಿಸಾದು ಪೂರಾ ಈ ಲೋಕದ ಜೀವಿಲು ಉಪ್ಪುನಂಚ ಕೃಷಿನ ಆಧರಿಸಾದೇ ಮನುಷ್ಯರುಪ್ಪುನು. ಕೃಷಿ ಇಜ್ಜಿಡ ಬದುಕರೆ ಸಾಧ್ಯತೆ ಇಜ್ಜಿ. ಅಪಕಂಡ ಕೃಷಿ ಬೋಡೆ ಅಪಕ ಬೋಡ ಮನ್ಪಿನ ಪ್ರಶ್ನೆ ಎಲ್ಲ ಉಂಡು ಜನಕುಳ್ಡ. ಬೆನ್ನಿ ಬೋಡ ಅಂದು ದಾಯಗಿಂಚಿನ ಉದ್ಗಾರ ಜನಕುಳ್ಡ ಬರ್ಪುಂಡು ಪಂಡ ಅವು ಆಯನ ಅನುಭವ ಸತ್ಯ. ವಾಪುರ್ತುಡು ಎಂಕ್ ಬೆನ್ನಿ ಬೋಡ ಅಂದು ಬರ್ಪುಂಡು ಪನ್ನಾಗ ಭಾರೀ ಬಂಗ ಬತ್ತದು ಬಿತ್ತದು ನಡ್ದು ಒಂತ ಸಮಯ ಆನಾಗ 15 ದಿನ ಬತ್ತು ಬೊಲ್ಲಗುಳ್ಳು. ಆ ಬೊಲ್ಲ ಕುದ್ದು ಪೂರ ಕುರಿದು ಪೋಯಿನೇನು ತೂನಗ ಸಹಜವಾದ ಒಂಜಿ ಉದ್ಗಾರ ಬರ್ಪುಂಡು ಬೆನ್ನಿ ಬೋಡ ಅಂದು. ಒಂದು ಅನುಭವ ಸತ್ಯ ಆಯನ. ಆ ನಿರಾಶೆಡಾಯ ಪನ್ಪಿನಿ ಇಂಚಿನಾಲ ಉಂಡು ಬೆನ್ನಿ ನನ್ನ ಬೊರ್ಚಿ ಪನ್ಪಿನಂಚಿನ ಆ ಭಾವನೆ ಜನಕುಲೆಗೆ ಕೃಷಿಕೆರೆಗೆ ಬರ್ಪಿನಾಲ ಉಂಡು. ಬೊಕ್ಕ ಕೊಯ್ಯರ ಪೋನಗ ಕೊಯ್ಪಿನ ಪೊರ್ತುಡು ಬರ್ಸ ಬತ್ತದು ಬೈ ಪೂರ ಕಂಡೊಡುತ್ತು ಕಂಡೊಡು ಬೈ ಕುರಿದು ಹೋಗ್ಬುಂಡು. ಆ ಪೊರ್ತುಗುಲ ಈ ಪಾತೆರ ಬರ್ಪುಂಡು ಬೆನ್ನಿ ಬೋಡ ಅಂದು. ಒಂದು ಸಹಜವಾದ ಬರ್ಪಿನಾನೆ ನೆಕ್ಕದ ನೆಕ್ ಕಾಲ ಕಾರಣ ಅಂದು ಬನ್ನೊಲಿ, ಬೇತವೂ ಕಾರಣ ಅಲ್ಲ ಆತು, ನೆಕ್ ಮನುಷ್ಯ ಕಾರಣ ಆತು.
ಅಪ್ಪಂಡ ಉನೇ ದಾಲ್ ನಮ್ಮ ಕೈಟ್ ಇಜ್ಜಿ ಬರ್ಸ ಬತ್ತದು ಕೇಯಿ ಚಂಡಿ ಆಪಿನಕ್ಕೆ ಬರ್ಸ ಬತ್ತದು ಬೊಲ್ಲ ಬತ್ತದು ಕೇಯಿ ಕುರಿದು ಓಪಿನಕ್ಕೆ ಮನುಷ್ಯರ ದಾಲ ಮಲ್ಪರ ಆಪುಜಿ ಅವು ದೈವಕೃತವಾದಿತ್ತಿನ.
ಅಂದ್
ಇತ್ತ ಈತ ಆಂಡಲ ಬೆನ್ನಿನ ಬುಡ್ರೆ ಸಾಧ್ಯತೆ ಅಜ್ಜಿ ದಯಗ ಸಾಧ್ಯತೆ ಅಜ್ಜಿ ಬಂಡ ಅವು ನಮ್ಮನ್ನು ಬುಡುಪುಜಿ.
ಹ್ಞೂ
ಒಂಜಿ ವೇಳೆ ಬೆನ್ನಿ ಮಲ್ಪನ ಬುಂಡ ಕಂಡೋಡು ಪಜ್ಜಿರ್ ಬರ್ಪುಂಡು ರಡೇ ವರ್ಷೋಡು ಅವು ಕಾಡಾಪುಂಡು.
ಹ್ಞೂ ಹಾಂ
ದುಂಬುದ ಹಿರಿಯರ್ನಗುಲು ಕಾಡು ಕರ್ತದ ಕಂಡ ಮಲ್ದೇರ್ ನಮ್ಮ ಕಾಲು ಗವಿನ ಬುಡಿ ಅಂದಾಂಡ ಕಂಡೋಡು ನಮ್ಮ ಕಾಡು ಮಲ್ತೀನಂತೆ ಆಪುಂಡು.
ಹಾಂ ಒಂಜಿ ಲೆಪ್ಪು ಕೊರ್ಕ. ಹಲೋ.
ಹಲೋ ಹಲೋ, ನಮಸ್ತೆ ಮುಜ್ಜನಕ್ಲ.
ಹಾಂ ಓ ಜಯಂತಕ್ಕ,
ಕಂಡೋನು ನಮ್ಮ ಕಂಡೋನು ಮಲ್ತ್ ಗುಡ್ಡೇನು ಕಂಡ ಮಲ್ತದ ಜಾಲ ಪೊಲಿನ್.
ತುಲೆ ಇನಿತ್ತ ವಿಷಯ ಎಂಚಿನ ಗೊತ್ತಾಂಡ? ಆ ತುಳುವೆರೆ ಜಾಲಪೊಲಿ ತುಲೆ ಈರು ದುಂಬು ಕೇಯ್ದರ್ಪುನ ಕಾಲೋಡು ಇರೆಗೆಂಚ ನೆಂಪಾಪುಂಡು.
ದುಂಬುದ ಕೇಯ್ದರ್ಪುನಗೊಂಡತೆ ಅವೊಂಜಿ ಎನೆಲ್ದ ಅಂದುವೆ ಬೇತೆ, ಸುಗ್ಗಿದ ಬೇತೆ, ಕೊಲಕೆದ ಬೇತೆ.
ಹ್ಞೂ ಇತ್ತ ಏನೇಲ್ದ ಪನ್ಲೆ.
ಎನೆಲ್ದನೆ ಪನ್ಪಿನಿ ಈತ್ ಬಂಗೋಡು ಮಲ್ತಿನ ಒಂಜಿ ಬುಲೇನ್ ಅವು ಒಂಜಿ ಟೈಮುಡು ಇತ್ತೆ ಎಲ್ಲ ಬರ್ಸ ಬರ್ಪು ನಾನು ದುಂಬುಲ ಬೈ ನಮ್ಮ ನೆಟ್ಟು ಬಟ್ಟಿಡು ತುಂಬಿದಿನಲ್ಲ ಉಂಡು ದುಂಬುಲ, ಮುಂಗೆ ಬೈದಿನಲ್ಲ ಉಂಡು ದುಂಬುಲ.
ಹ್ಞೂ ಅಂದ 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 ಅಂದ. ಹ್ಞೂ
ಆಂಡ ಉಂಡತಿ ನಿಜವಾದ ಪನ್ಪೇನ ಐಕ್ ಮಲ್ತಿನಾಗ ಬಂಜಿಸೂ ಬರ್ಪಿನ ಉಂಡತಿ ಇತ್ತೆಲ್ಲ ಮಲ್ಪುನ ಇಜ್ಜಿ.
ಹ್ಞೂ
ಆಂಡ ಎಂಕ್ಲೆ ಮಲ್ತು ದಿನಕಲ್ಲ ಉಂಡತಿ ಇತ್ತೆಲ್ಲ ಕುರಿನಾಗ ಬಂಜಿಸೂ ಬರ್ಪುನು.
ಅತೆ
ಬೇಲೆಗೆ ಜನ ತಿಕ್ಕುಜಿ, ಮಲ್ಪುನೇ ಅಪರೂಪ.
ಹ್ಞೂ ಹ್ಞೂ
ಮಲ್ತದೀನಿ ಅವು ಹಾಲನಗೊಂಡತೆ ಮಸ್ತ್ ಬೇಜಾರಾಪುಂಡು.
ಅಂದ್
ದಾಯೆಂದ್ ಪಂಡ ಐಕ್ ಮುಂಗೆ ಬರ್ಪಿನಿ ಬೈ ಕುರಿಯೋನು.
ಅಂದ್ ಇದೇ ದುಂಬುದ ಪೊಲಿಲೆ ಇದ್ದಿನ ನೆನಪಾಪುಣ ಮಿನಿ
ಒಂಜಿ ನಿಜವಾದಲ್ಲ ನೆನೆಪಾಪುಂಡಿ, ನಿಜವಾದಲ್ಲ ನೆನೆಪಾಪುಂಡು.
ಅಂದೆ.
ಎಂಚಿನ ಗೊತ್ತನೆ ದುಂಬುದ ಒಂಜಿ ಮರಿಯಾಲನೆ ಬೇತೆ.
ಹಾಂ
ಪಂಡ ಎಂಚಿನ ಗೊತ್ತನೆ ಮರಿಯಾಲೋಡು ನಂಕ್ ಈ ಎನೆಲ್ದ ಕೇಯ್ತ ನರ್ತತಿ ಕೊಂತು ನಮ್ಮ ಕಾಯಿರ್ ಸಂಕ್ರಾಂತಿ ದಾನಿ ನರ್ತೆಲ್ಲ ಬಸಲೆಲ್ಲ ಕಸಿ ಮಲ್ತೊಂತ.
ಹ್ಞೂ ಅಂದ ಅಂದ್ ಅಂದ ಅಂದ್ ಅಂದ್.
ಪಂಡ ದುಂಬುದಲೆ ಕೊಡು ಗಾದೆ ಎತ್ತು ನೆಂಚಿನ ಗೊತ್ತುಂಟು ಪರ್ಬೋರ್ದು ನೆರ್ದು ಬೊಕ್ಕ ಕಾಯಿರ್ ಸಂಕ್ರಾಂತಿ ಬೊಕ್ಕ ಪೊಸಾರಿ ಪರಾರಿ ಇಜ್ಜಿಂದ್ ಆನಿಗ್ ಆನಿರ್ದು ಬೊಕ್ಕ ಲೆಕ್ಕ ದುಂಬುದ ಇತ್ತೆದತ್ತು
ಹ್ಞೂ ಹಾಂ ಯಜಮಾನ್ರು ಇಜ್ಜೇರ ಅಲ್ಪ
ಆರ್ ಜೆತ್ತೀರಿ ಅಣ್ಣ.
ಅಂದೆ.
ಜೆತ್ತೀರ ಅರೆ ಮಸ್ತ್ ಗೊತ್ತಿತ್ತು ಎಂಕ್ ಆ ಕುರಾಲ್ ಪೇಜು ಅಂತಿನಲ್ಲ ನೆನೆಪುಂಡು.
ಹ್ಞೂ ದಾನೆ ಬ್ಯಾಗ ಜಪ್ಪರೆ ಬುಡಿಯರ್.
ಆರ್ ಪಂಡ ಒಂಚೂರು ಕಣ್ಣು ಆಪರೇಷನ್ ಆತಂದು ಅಂಚ ಎಂಕ್ ಈ ಕುರಾಲ್ದ ಬಗ್ಗೆ ಎಂಕ್ ಸತ್ಯ ಪನ್ಪೆ ಕುರಾಲ್ ಪೇಜು ಒಂದಿತ್ತೆ ಎಂಕುಲು ದುಂಬು ಎನೆಲ್ದೆತ್ತಲ ಪೇಜು ಅಂತ ಸುಗ್ಗಿದಲ ಪೇಜು ಅಂತ.
ಓ ಸರಿ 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 ಸರಿ. ಹಾಂ ಕುರ ಹಾಂ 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 ಹಾಂ
ಆ ಕುರಾಲ್ ಪೇಜಿದುಂಡತೆ ಕುರಾಲ್ ಪೆಜ್ಜಿನ ಪೊರ್ಲ ದುಂಬುದ ಬೇತೇನೆ ಕುರುವೆ ಬಾತೊಂದು
ದುಂಬು ಕುರಾಲ್ ತಾಳು ಒಂದಿತ್ತು ನತೆ
ಕುರೋಲ್ ತಾಲೊಂತು ತಾಲೊಂತುನು.
ಅಂದ್
ಆ ಆ ಕುರಲು ಒಂಜಿ ಪೆಜ್ಜುನ ಪೋರ್ಲೇ ಬೇತೆತ್ತನು.
ಇನೀರು ಆ ಮಿಷಿನ್ ಕೇಯಿ ಕೊಯ್ನ ಕಂಡೋಗು ಜತ್ತರುಂದಾಂಡ ಅಲ್ಪ ರಾಶಿ ರಾಶಿ ಬಾರೆ ತಾಳ್ದಿನ ತಿಕ್ಕುಂಡಂಕ್.
ಬಾರೆ ತಿಕ್ಕುಂಡು ಬಾರೆ ತಿಕ್ಕುಂಡು. ಬೊಕ್ಕ ದುಂಬು ಜಾಲ ಪೋಲಿ ಪಂಡ ಎಂಚಿನ ಗೊತ್ತನೆ ದುಂಬು ಇಲ್ಲು ಜಿಂಜಾವನೊಂದು ಪಂಡ ಕುಬಾಲಗ್ ನಮ್ಮ ಕೆಯ್ತ ಸುಡಿನ ದಕೊಂತೆರತೆ.
ಅಂದ್
ರಡ್ಡು ಸುಡಿಯ ಮೂಜಿ ಮೂಜಿ ಸುಡಿಯ ಐನ್ ಸುಡಿಯ ದೆತ್ತು ದಕ್ಕೊನ್ ಕುಬಾಲಗ್ ದುಂಬು.
ಇತ್ತದ ಇಲ್ಲ ಕುಬಾಲ್ ಇಜ್ಜತ್ತ
ಇತ್ತೆ ಕುಬಾಲ್ ಉಂಡು ಕುಬಾಲ್ ನಾಡ್ರೆ ಬಂಡ ತಿಕ್ಕಂದು.
ಅಂದ್
ಬೊಕ್ಕ ಇತ್ತೆ ಇಲ್ಲು ಜಿಂಜ ಇರ್ಲಲ್ಲ ದುಂಬುದ ಕಟ್ಟೆರಂಡೆ.
ಐಜಿ ಇಜ್ಜಿ
ದುಂಬು ಇಲ್ಲು ಜಿಂಜಾನಾಗ ಒಯ್ಕು ಮಾತ ಕಟ್ಟೆರೆತ್ತನು.
ಅಂದ್ ತೊಟಿಲು ಕಟ್ಟರೆ ಎತ್ತನು
ತೊಟಿಲ್ ಇತ್ತನು ಅಡ್ಡ್ಯಾರ ಎತ್ತನು ಮಾಂದು ಮಂಡೆ ಎತ್ತನು ಪ್ರತಿ ಒಂಜಿಲ ಎತ್ತನು.
ಅಂದ್ ಅಂದ್ ಅಂದ್
ಇತ್ತೆ ನಮ್ಮ ಮಂಡೆಗೆ ಕಟ್ಟೋಡವು ನಮ್ಮ.
ಅಂದ್ ಅವನ್
ಅಂಡ ದುಂಬುಲ್ನ ಇತ್ತೆಲ್ನ ಎನ್ನುನಾಗ ನಾನು ಒಂಜಿ 10 ವರ್ಷ ಪೊಂಡ ದಾದಾಪುಣ ಅಂದ್ ಮನೆಯರಾಪುಜಿ.
ಅತೆ ಅಪಗ ನಮ್ಮ ಪೊಲಿ ನಂಕೆ ಬೂರುಣ ಅಂದ್.
ಈಚಿ ಪೊಲಿ ಬೂರ್ದಾಪುಣ ನಮ್ಮ ಎಂಚಿನ ಗೊತ್ತನೆ ದುಂಬುದ ಕಾಲೊಡಿ ಪಂತೇರಿಗೆ ಎಂಚಿನ ನಾಯಿದ ಮಾಸ ತಿನ್ಪಿನ ಕಾಲ ಬರ್ಪುನು.
ಅತೆ
ಅತ್ ನನ ಆ ಕಾಲ ನೆಂದೈತೆ ಈತ ಮಲ್ತಿನ ಬುಲೆ ಎಲ್ಲ ಪಾಪಾಕ್ಲೇಗ್ ಮಲ್ಪುನಕುಲೇ ಇಜ್ಜಿ. ಎಂಕಲ್ನ ಚಾರ್ ಸಾಧಾರಣ ಮನ್ಪಿನರು ಒಂಜಿ ವಾಮಂಜೂರು ಆರೋರಿ ಮಲ್ಪೀರು ಬುಲಿಪುಯಿರು ಪಾಪ.
ಮೂಲು ಸದಣ್ಣೆ ಉಲ್ಲೇರಿ ನೀ ಗೊತ್ತುಂಡತ್ತೆ.
ಆ ಸಾಧಾರಣೆಲ್ಲ ಉಲ್ಲೇರು ಎಂಕಲ ಸಾಧಾರಣೆಲ್ಲ ಉಲ್ಲೇರು. ಈತ ಇನಿ ಕೇಯ್ದಾರ್ತೀನಿ ಆಂಡ ಎಂಚಿನ ಗೊತ್ತನೆ ಒಂಜಿ ಪೊಲಿ.
ಮೇರು ಕೋಡೆ ಯಾನು ಫೋನ್ ಮಲ್ಪುವೆ ಆ ಬುಡದಿ ಪನ್ಪೇರು ಆರ್ ಕಿದೆಟ್ಟುಲ್ಲೇರು ಇಂದು.
ಅತ್ ಎಂಕಲ ಸಾಧಾರಣ ಅಂಚನೆ ಕಿದೆಟ್ಲ
ಮೇರು ಕಿದೆಕ್ ದಾಯಪು ಯಾನ್ ಕೇಂಡೆ ಇರ್ದಾಯ ಕಿದೆಕ್ ಪೋತೀನಿ ಇತ್ತಮ್ಮ ಈ ಮಧ್ಯಾಹ್ನ ಮುಜಿ ಗಂಟೆಗೆ ಪನ್ನಾಗ ಅವು ಒಂಜಿ ಕಂಜಿ ಇತ್ತಂದು ಐನ್ ಕಂಜಿನೊಂಜಿ ಮಿತ್ತು ಕನರೆ ಪೋಯಿನಿ
ಇನಿ ಕಂಟೋ.
ಚಂಡಿ
ಚಂಡಿ ಆಪೆ.
ಅವು ಎಂಕಲ ವಾಮಂಜೂರ್ದ ಸಾಧನೆ ಪಾಪ ನಾಲಾರೆ ಮುಡಿ ಸಾಗೋಲಿ ಮಲ್ತದೇರು.
ಈರು ದುಂಬು ಕೈ ಕೊಯ್ಯರೆ ಪೋನಾಗ ಆ ನಿಕಲೆಗ್ ಪರ್ಕತ್ತಿ ಪತೊಂದು ನಿಕುಲು ಕೇಕ್ ಪೋಂದಿತ್ತಾರತೆ ಮುಟ್ಟಲೆ ಮುಟ್ಟಲೆ ದಿವೊಂದು ಆ ಪೋನಾಗ ನಿಕಲೆಗ್ ಏತ್ ಗಂಟೆ ನಿಕುಲು ಕೈ ತಗೊಂಡು ಜತ್ತೊಂದಿತ್ತಾರೆ, ದಿನಕ್ಕೆ ಏತ್ ಕೈ ಕೊರೊಂದಿತ್ತಾರೆ, ನಿಕಲೆಗೆ ಅಕಲೆ ಉನಾರೆ ತಿನಾರೆ ಚಾವಣಸು ಎಂಚ ಕೊರೊಂದಿತ್ತೇರು ನೆನಪು ಮಲ್ಪಲೆಗೆ.
ಪೋತ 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 ಪೋತ. ಕೇಯ್ತ ದಾದೆ ಗೊತ್ತನೆ ಕಾಂಡೆ 7 ಚಪ್ಪೊಡಿ.
ಹಾ
ಅಲೋ 7 ಗಂಟೆ ಕಾರಿನ ಕಂಡು ಜಪ್ಪೊಡು ಜಾಸ್ತದಾದುಂಡತೆ ಸಾಧಾರಣ 10 ಬಂಡಂಜಿ 10 10 ನಗ ಬರ್ಪುಂಡು ಚಾ.
ಹಾ ಹಾ ಚಾ ಇತ್ತನ ನಿಕಲ್ನ ಟೈಮ್ ಉಂಟು ಚಾ ಇತ್ತನ?
ಚಾ ಅತ್ತ ಎನ್ನ ಎನ್ನ ಟೈಮ್ ಮುಡು ಚಾ ಇತ್ತನು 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 ಎಂಕಲ ಅಮ್ಮನಕ್ಲೆಗ್ ಇತ್ತಿಜಿಗೆ ಎಂಕ್ಲೆ ಚಾ ಇತ್ತನು.
ಹಾ ಹಾ
ಆಂಡ ಚಾ ಉಂಡತೆ ಉಂಡತೆ ತೆಲಿ ಇತ್ತನು ತೆಲಿ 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 ಕೊರೊಂದಿತ್ತೆ ಸುಗ್ಗಿ ಅಂತ ಬಂಗ ಮತ್ತೆ.
ಹಾ ತೇಲಿ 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 ಅಂದ ಅಂದ
ಬೊಕ್ಕ ಒಂದು ಈ 4 ಗಂಟೆದ ಚಾ ಮಾತ ಬೊಕ್ಕ ಜತ್ತೀನಿ.
ಬೊಕ್ಕ ಶುರುವಾಯಿನ
ಆ ಮಧ್ಯಾಹ್ನದ ಮನಸ್ಸು ಬಯ್ಯಾನಗ ಪೊರ್ತು ಸೂರ್ಯ ಕಂತೋಡು ಕಂಡೊಡ್ದು ಮಿತ್ತು ಬರೊಡ್ಡ
ಆತೆ ಕಕ್ಕೇಲು ಪೋಡು.
ಕಕ್ಕವೇ ಬನ್ನೇನು ಕಕ್ಕೆಲ್ ಪೋಡು ಸೂರ್ಯ ಕಂತದು ಬತ್ತಿ ಬಕ್ಕ 5 ಗಂಟೆ ಮಿತ್ತು ಮಿತ್ತಾರ್ನು.
ಹ್ಞೂ ಆತೆ
ದುಂಬು ಅವಲ ಎಂಚಿನ ಗೊತ್ತುಂಡೆ ರಡ್ಡು ಸೇರಾರಿ ಇಲ್ಲ, ಆ ರಡ್ಡು ಸೇರಾರಿಕ್ಲ ವರ್ತಿಜ್ಜನ್ನ ಅವು ಏಲ್ ಪಾವ್ ಇತ್ತುಂಡಲ
ಅಂದು ಒಂಜಿ ಪುಂಡಿ ಕಮ್ಮಿ ಕೊರ್ಪೇರು.
ಒಂಜಿ ಪುಂಡಿ ಕಮ್ಮಿ ಎಂಜಿನ ಗೊತ್ತುಂಡೆ ತತ್ತದು ಮಲ್ಪುನು ತರ್ತು ಗೀಸುನು.
ತರ್ತು ಗೀಸುನು
ದುಂಬು ಪಾಪ ಅಲ್ಲ ಬಚ್ಚಿರ ಪೂಲ್ ತಿನ್ಪಿನಕುಲು ಒಂಚೂರು ತಿಂದೆರಡ ಎರಡು ಇತ್ಯಾಗ ಮೊಕಲ್ಗೆ ಏನೇರು
ಅದೇ ಬಾರಿ ಈರ್ ಆ ದುಮ್ಮುದ ನೆಂಪು ಪನ್ನಗ ಪೂರ ನೆನಪಾಪುಂಡಿ ಬಾರಿ ಬೇಜಾರಾಪುಂಡು. ದೇವನ್ನಗ ದುಮ್ಮುದ ಕುಲ್ತುಲೆ ಆ ರಡ್ಡು ಸೇರ ಅರಿಕ್ ಅವಿನ ನಿರ್ಮಲೋಡು ಕೊರಂದೆ ಐದು ಬೊಕ್ಕ ಬೈದರ್ತುಂಡ ಬೈ ಆ ಬೈತ ಬಾರ್ ಕೊರ್ಪಿನಿ, ಬೈತ ಅರಿ ಕೊರ್ಪಿನಿ, ದಾಲಜಿದ ಪದೆಂಗಿ ಕೊರ್ಪಿನಿ, ಒಂಜಿ ಚೂರು ಬೇಗ ಅಣ್ಣಂಡ ಕೊಂಡೆ ಕಮ್ಮಿ ಕೊರ್ಪಿನಿ, ಪಾವು ಕಮ್ಮಿ ಕೊರ್ಪಿನಿ, ಪುಂಡಿ ಕಮ್ಮಿ ಕೊರ್ಪಿನಿ, ಇಂಚ ಪೂರ ಆ ದುಂಬುದೇನು ಎನ್ನುನಾಗ ಇನಿ ಎಂಕಲ್ನ ಊರುಡು ಇಡೀ ಪಾವಂಜದ ಊರುಡು ಒಂಜಿ 10 ಜನ ಪೊಂಜೋರ್ಲ ಕೈನಟ್ಟಿಗೆ ಪೋಪಿನಾಕುಲು ಇಜ್ಜೇರು ತೋಜುಂಡು.
ಇಜ್ಜೇರು
ಅಂಚಿನ ಪರಿಸ್ಥಿತಿ ಇನಿ ಬೈದುಂಡು ಅತೆ.
ಅವನು ಪಂತದ ಜೋಕೆ ಕೊರಂತೇರು.
ಆವಕ್ಕ ಸೊಲ್ಮೇಲಿರೇಗ ಅವೇ ಸೊಲ್ಮೇಲ್ ಪೊರ್ಲು ಪಾತೆರಿಯಾರಿರೆ ಬಾರಿ ಎಡ್ಡೆ ಅನುಭವವನ್ನು ಪಂಡೀರ್ ಜಯಂತಿ ಅಕ್ಕ.